ಇಂದು ಇಂದು ಅವರಾತ್ರಿ ಅಮಾವಾಸ್ಯೆ. ನಮ್ಮ ಕುಲದೇವರಾದ ಬೆಟ್ಟದ ತುದಿಯಲ್ಲಿರುವ ಈ ಕಾಡು ಸಿದ್ದೇಶ್ವರನಲ್ಲಿ ನಮ್ಮ ಸಂಸಾರ ಸುಗಮವಾಗಿ ಸಾಗಿಸು ಹಾಗೂ ಶಿಕ್ಷಕನಾಗಬೇಕು ಅಂತ ಆಸೆ ಪಟ್ಟಿರುವ ನನ್ನ ಮೈದುನನ ಆಸೆ ನೆರವೇರಿಸು. ನನ್ನ ಇನ್ನೊಬ್ಬ ಮೈದುನನಿಗೆ ಒಳ್ಳೆ ಸುಶೀಲ ಹೆಂಡತಿಯನ್ನು ಕರುಣಿಸು ಅಂತ ಭಕ್ತಿಯಿಂದ ಪ್ರಾರ್ಥಿಸಿ ಪೂಜಿಸುವೆ.
ಶಬರಿ, ನಾನೇ ಈ ಊರ ಆಗರ್ಭ ಶ್ರೀಮಂತ ದೇಸಾಯಿ ಗೌಡ.
ಎಲ್ಲಿ ಆದ್ರೆ ಪೂಜಿಸ್ತಾ ಇರುವ ನನ್ನನ್ನು ಕೂಗಿ ಕರೆದ ಕಾರಣವಾದ್ರೆ ಏನು?
ಕಾರಣ, ಬಹುದಿನದಿಂದ ನನ್ನ ಮನದಲ್ಲಿ ಮನೆ ಮಾಡಿಕೊಂಡು ಕುಳಿತಿರುವ ಆಸೆ ಈಡೇರಿಸಿಕೊಳ್ಳಲು ಬಂದಿರುವೆ.
ಗೌಡ್ರೆ, ಏನ್ ಮಾತನಾಡ್ತಾ ಇದ್ದೀರಾ ನೀವು?
ಪುಂಗಿಯ ನಾದ ಕೇಳಿ ಹಾವು ಹರಿದು ಬಂದಂತೆ ಅರಗಿಣಿಯಂತಿರುವ ನಿನ್ನನ್ನು ನನ್ನ ಹೃದಯದಲ್ಲಿ ಸಾಕಲು ಮನಸ್ಸು ಹರಿದು ನಿನ್ನಲ್ಲಿಗೆ ಬಂದೆ. ಬಾ, ನನ್ನ ಕೈ ಹಿಡಿದು ಹಾಡು ಕುಣಿದು ನನ್ನ ಮನ ಸಂತೋಷಪಡಿಸಿಕೊಂಡು ದಣಿದ ಈ ದೇಸಾಯಿ ಗೌಡನ ಮನಕ್ಕೂ ಸ್ವಲ್ಪ ಆಯಾಸ ಪರಿಹರಿಸು.
ಏಯ್ ಮಿಸ್ಟರ್ ಗೌಡ ದೇಸಾಯಿ, ದೂರ ಸರಿದು ಮಾತನಾಡು. ಹತ್ತಿರ ಬಂದಿದ್ದೆ ಆದ್ರೆ ನಿನ್ನ ಕಾಲುಗಳನ್ನು ಕತ್ತರಿಸಿ ಆ ದೇವರಿಗೆ ಅರ್ಪಿಸಬೇಕಾದೀತು. ಎಚ್ಚರ.
ಈ ದೇಸಾಯಿ ಗೌಡನ ಕಂಡರೆ ಶರಣೆಂದು ಸಲಾಂ ಹೊಡೆಯುತ್ತಾರೆ ಈ ತಾಲೂಕಿನ ಜನ. ಅಂದ ಮೇಲೆ ನನ್ನ ಕಾಲು ಕತ್ತರಿಸುವ ಗಂಡುಗಲಿಗಳಿಗೆ ಇನ್ನೂ ಜನ್ಮ ನೀಡಿಲ್ಲ ಈ ಭಾರತ ಮಾತೆ.
ಏಯ್, ಹೆಣ್ಣು ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನು ಅಂತ ತಿಳಿದುಕೊಂಡಿದ್ಯೋ?
ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತೀಟೆ ತೀರಿಸಿಕೊಂಡು ತಿಂದು ಬಿಸಾಕುವ ಸಿಪ್ಪೆ, ಅದರಲ್ಲೂ ನೀನೊಂದು ಮಾಗಿದ ಮಾವಿನ ಹಣ್ಣು.
ಮಾವಿನ ಹಣ್ಣೆಂದು ಎಲ್ಲ ಹಣ್ಣುಗಳನ್ನು ತಿನ್ನಲು ಹೋದ್ರೆ ವಿಷಪೂರಿತ ಬೇವಿನ ಹಣ್ಣಾಗಿ ನಿನ್ನ ನಿರ್ನಾಮಕ್ಕೆ ಕಾರಣವಾದಿತ್ತು. ಬಲು ಎಚ್ಚರ.
ಎಚ್ಚರ ಶಬರಿ, ಏಕಚಿತ್ತ ಒಂದು ಹೆಣ್ಣಾದ ನಿನ್ನಿಂದ ನನಗೆ ಎಚ್ಚರ. ಎಚ್ಚರಿಕೆ ಎಂಬ ಶಬ್ದವನ್ನು ಕನಸಿನಲ್ಲಿಯೂ ಕಂಡಿಲ್ಲ ಈ ದೇಸಾಯಿ ಗೌಡ. ಸುಮ್ಮನೆ ನನ್ನವಳಾಗಿ ಸೆರಗಾಸಿ ಸುಖ ನೀಡಿದರೆ ಸರಿ, ಇರದಿದ್ದರೆ ಹರಿದು ಹತ್ತಿಗೆ ಹಾಕುವೆ ಈ ನಿನ್ನ ಮೃದುವಾದ ಶರೀರವನ್ನು.
ಗೌಡ, ಗೌಡ ಅಂತ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಹತ್ತು ಮೀರಿ ಮಾತಾಡ್ತಾ ಇದ್ದೀರಾ. ಸುಮ್ಮನೆ ಹೊರಟು ಹೋಗುವೆಯೋ, ಇಲ್ಲದೆ ಹೋದ್ರೆ ನಿನ್ನ ಪಾಲಿಗೆ ನಾನೇ ಒನಕೆ ಓಬವ್ವ ಆಗ್ಬೇಕಾಗುತ್ತೆ.
ನಿನ್ನ ಗೊಟ್ಟು ಬೆದರಿಕೆ ವೇದಾಂತ ನನ್ನ ಮುಂದೆ ತೋರಿಸಬೇಡ ಶಬರಿ. ಜಗವನ್ನೇ ಆಳುವ ಈ ಧೈರ್ಯವುಳ್ಳ ದೇಸಾಯಿ ಗೌಡ ಮನಸ್ಸು ಮಾಡಿದರೆ ನನ್ನಾಳುಗಳ ಕೈಯಿಂದ ನಿನ್ನನ್ನು ಹೊತ್ತು ತರಿಸಿ ಇದೇ ರಾತ್ರಿ ಕಳೆಯುತ್ತಿದ್ದೆ ನಿನ್ನೊಂದಿಗೆ. ಆದರೆ ಅದು ಸೂರನಾದ ನನಗೆ ಶೋಭೆ ತರುವುದಿಲ್ಲವೆಂದು ಮುಖಾಮುಖಿಯಾಗಿ ಬಂದು ಕೇಳುತ್ತಿದ್ದೇನೆ ಕಾಮಭಿಕ್ಷೆಯನ್ನು. ಇದಕ್ಕೊಪ್ಪಿದರೆ ನನ್ನ ಕೋಣೆಯ ರಾಣಿ ನೀನೇ, ಒಪ್ಪದಿದ್ದರೆ ನೀನು ಕಾಣುವೆ ಯಮನ ಕೋಣೆ.
ಚಾಂಡಾಲ, ಈ ಗರತಿನ ಕೆಣಕಿದ್ದೀಯ ಹೋದ್ರೆ ಈ ಕಾಡು ಸಿದ್ದೇಶ್ವರನ ಎದುರಿನಲ್ಲಿಯೇ ಹೆಣ್ಣಾದ ನಾನೇ ನಿನ್ನ ರುಂಡನ ಕಡಿದು ನಿನ್ನ ರಕ್ತನ ಭೂಮಿಗೆ ಚೆಲ್ಲಬೇಕಾಗುತ್ತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗ್ತೀಯೋ ಅಥವಾ ನಾರಿಯಾದ ನಾನು ಮಾರಿ ಆಗ್ಬೇಕು?
ಮಾರಿ, ನೀನು ಮಾರಿಯಾಗುವ ತನಕ ನಿನಗೆ ಸಮಯ ಕೊಡಲಾರೆ. ಅಷ್ಟರೊಳಗಾಗಿಯೇ ಮುಗಿಸಿಕೊಂಡು ಬಿಡುವೆ ನನ್ನ ಕಾರ್ಯ. ಬಾ ಶಬರಿ ಬಾ.
ಸುಮ್ಮನೆ ಹೊರಟು ಹೋಗೋ ಪಾಪಿ, ಹೋಗೋ ಅಂತ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ ಅಲ್ವಾ ನಿನಗೆ? ನನ್ನ ಹತ್ತಿರ ಬಂದ್ರೆ ನಿನ್ನ ರುಂಡ ಕಡಿದು ಹಾಕ್ಬಿಡ್ತೀನಿ. ಹೊರಟು ಹೋಗೋ ಇಲ್ಲಿಂದ, ಮರ್ಯಾದೆಯಿಂದ ಹೊರಟು ಹೋಗ್ತೀಯೋ, ಇಲ್ಲದೆ ಹೋದ್ರೆ ನಿನ್ನ ಮುಂಡದಿಂದ ರುಂಡ ಬೇರ್ಪಡಿಸಿ ನಿನ್ನ ದೇಹ ನಾರಣ ಹದ್ದುಗಳಿಗೆ ನರಿ ಕಾಗೆಗಳಿಗೆ ಹಂಚಬೇಕಾಗುತ್ತೆ. ಬಾಯಿ ಮುಚ್ಕೊಂಡು ಹೊರಟು ಹೋಗೋ ಪಾಪಿ.
ಲೇ ಬಬಲಾದಿ, ಹಿಡಿದುಕೊಳ್ಳಲೇ ಇವಳನ್ನು. ರಣಚಂಡಿ. ಶಬರಿ, ಇಷ್ಟು ಇಷ್ಟು ಹುಟ್ಟಿ ಹುಟ್ಟಿ ಇಷ್ಟು ದೊಡ್ಡವನಾದರೂ ಯಾವ ಪುಂಡಗಂಡು ನನ್ನ ಮೇಲೆ ಕೈ ಮಾಡಿಲ್ಲ. ಕೈ ಮಾಡಿದರೂ ಆ ಕೈಗಳನ್ನು ಸುಮ್ಮನೆ ಬಿಟ್ಟಿಲ್ಲ. ಬಟ್ ಇದೇ ಅಲ್ಲವೇ ನನ್ನ ಕೆನ್ನೆಗೆ ಏಟು ಕೊಟ್ಟ ನಿನ್ನ ಕೈ? ಈ ನನ್ನ ಕೆನ್ನೆಗೆ ತಾಗಿದ ಈ ನಿನ್ನ ಕೈಯನ್ನು ತೆಗೆಯದೇ ಬಿಡಲಾರೆ.
ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನ ನಿಮ್ಮ ಒಡ ಹುಟ್ಟಿದ ತಂಗಿ ಅಂತ ತಿಳಿದು ನನ್ನನ್ನು ಬಿಟ್ಟು ಹೋಗಿ ಗೌಡ್ರೆ. ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ. ನನ್ನ ಶೀಲಕ್ಕೆ ಕುಂದು ತರದೆ ನಿಮ್ಮ ಮರ್ಯಾದೆ ಉಳಿಸ್ಕೊಂಡು ಇಲ್ಲಿಂದ ಹೊರಟು ಹೋಗಿ.
ನಿನ್ನ ಕಣ್ಣೀರಿನ ಕಂಬನಿಗೆಂದು ಕರಗಿ ಸಣ್ಣಾಗಲಾರನು ಈ ದೇಸಾಯಿಗೌಡ. ಸಮಯ ಕಾಯುತ್ತಾ ನಿಂತರೆ ದೇವಸ್ಥಾನಕ್ಕೆಂದು ಮತ್ತೆ ಯಾರಾದರೂ ಬರಬಹುದು. ಅವರು ಬರುವುದರೊಳಗಾಗಿಯೇ ನನ್ನ ಕಾರ್ಯ ಮುಗಿಸಿಕೊಂಡು ಬಿಟ್ಟು ಬಿಡುವೆ. ಬಾ ಶಬರಿ, ಶಬರಿ, ಮುಗಿಯಿತು ನಿನ್ನ ಶೀಲದ ಕತೆ.
ಏ ಮಗನೇ ದೇಸಾಯಿ ಗೌಡ, ಕೈ ಬಿಡು ಮೊದಲು ಈ ಗರತಿಯ ಸೆರಗನ್ನು.
ಲೇ ದೇವ,
ಬರೀ ದೇವ ಅಷ್ಟೇ ಅಲ್ಲವೇ ಗೌಡ, ಗರತಿಯರ ಬಾಳಿಗೆ ಬೆಂಕಿ ಬರೆ ಎಳೆಯುತ್ತಿರುವ ನಿಮ್ಮಂತ ಕಟುಕ ಶ್ರೀ ಭಕ್ತರದು ಮೆಟ್ಟಿ ಸೀಳಲು ಸಿದ್ಧನಾಗಿ ಬಂದಿರುವ ಅಗ್ನಿದೇವ.
ಲೇ ಅಗ್ನಿದೇವ, ನಿನ್ನನ್ನು ಕಾಡಿನಿಂದ ಈ ನಾಡಿಗೆ ಕರೆ ತಂದಿರುವುದು ನನಗೆ ಸಹಾಯ ಮಾಡಿ ನಾ ಹೇಳಿದಂತೆ ಬಿದ್ದಿರಲು. ಅದನ್ನು ಬಿಟ್ಟು ನೀನು ನನಗೆದುರಾಗಿ ನಿಲ್ಲುವುದು ಸರಿಯೇ?
ಸರಿಯೋ ತಪ್ಪು ಗೊತ್ತಿಲ್ಲ ಗೌಡ, ಒಟ್ಟಿನಲ್ಲಿ ನನ್ನ ಕಣ್ಣೆದುರುಗೆನೆ ಗರತಿಯರ ಗರತಿ ತನಕ ಖುದ್ದು ಬರುವುದನ್ನು ನನ್ನ ಕಣ್ಣಾರ ಕಂಡಿದ್ದೇ. ಆದರೆ ಅಂದೇ ಅವರ ದೇಹವನ್ನು ಹರಿದು ಹದ್ದಿಗಾಗಿ ಅವರ ಬಿಸಿ ರಕ್ತದಿಂದ ಗರತಿಯರ ಪಾದ ತೊಳೆಯುವುದು ನನ್ನ ವಂಶದ ಗುಣ.
ಲೇ ದೇವ, ನಾನ್ಯಾರು, ನನ್ನ ಪವರ್ ಏನೆನ್ನುವುದನ್ನು ಚೆನ್ನಾಗಿ ಅರಿತುಕೊಂಡು ಮಾತನಾಡು. ಮೇಲಾಗಿ ಈ ಜಗವನ್ನೇ ನನ್ನ ಮುಷ್ಟಿಯಲ್ಲಿ ಹಿಡಿದು ಆಟ ಆಡಿಸಬಲ್ಲ ಈ ಊರ ಆಗರ್ಭ ಶ್ರೀಮಂತ ನಾನು.
ಥೂ ಥೂ ಪಾಪಿ, ಊರಿನಲ್ಲಿ ದೊಡ್ಡ ಮನುಷ್ಯನಂತೆ ಬೆರೆಯುವುದಿದು, ಕಂಡ ಕಂಡ ಹೆಣ್ಣುಗಳ ತೋಳ್ತಕ್ಕೆಯ ಬಿಸು ಅಪ್ಪುಗೆಯನ್ನು ಬಯಸುವುದೀದೊಬ್ಬ ಗಂಡಸೈ.
ಕುಡಿತನಲೇ ಮಂಕೆ, ಲೇ ಅಗ್ನಿದೇವ,
ಮೋಚು ಬಾಯ್ ಹೇಗೆ ನಿಮ್ಮಂತ ಕಾಮುಕ ದೃಷ್ಟಿಯ ಗಂಡಸರಿಂದಲೇ ಇಡೀ ಪುರುಷ ಸಮಾಜವೇ ತಲೆ ಎತ್ತಿದಿಲ್ಲದಂತಾಗಿದೆ. ಗೌಡ, ಆರ್ಯ ಧರ್ಮದ ನಾರಿಯರ ಮೇಲೆ ನಿನ್ನ ಕಾಮದ ಕಣ್ಣು ಹಾಯಿಸಿದರೆ ನಿನ್ನ ಕಣ್ಣನ್ನ ಕೀಳುವೆ, ಹುಷಾರ್.
ಪುಂಡರಿಗೆ ಮಹಾಪುಂಡನಾಗಿ ಪುಟಿದಾಡಬೇಡ ಅಗ್ನಿದೇವ. ನೀನು ನನಗೆದುರಾಗಿ ನಿಂತರೆ ನಿನ್ನ ಮಾತಾಪಿತರನ್ನು ಕೊಂದ ಪಾಪಿಯರನ್ನು ನನ್ನಿಂದ ತಿಳಿದುಕೊಳ್ಳಲು ಸಾಧ್ಯವಿಲ್ಲ.
ನನ್ನ ತಂದೆ ತಾಯಿಯರನ್ನು ಕೊಂದ ಕುನ್ನಿಗಳ ಸುಳಿವು ನೀನು ನನಗೆ ಕೊಡದಿದ್ದರು I don't care Gowda, I don't care. Gowda ನಾನೆಂದು ಹಣದ ಅಬ್ಬರದಲ್ಲಿ ಈ ಗರತಿಯನ್ನು ಮುಟ್ಟಲು ಮುಂದೆ ಬಂದರೆ ಇವತ್ತು ನಾನಿರಬೇಕು ಒಂದು, ಇಲ್ಲ ನೀನಿರಬೇಕು ಒಂದು. ಬಾ ಗಂಡ ಸಾಗಿ ಮುಂದಕ್ಕೆ ಈ ಗರತಿಯ ಸೆರಗಿಡಿಯಲು.
ಈ ಸಮಯದಲ್ಲಿ ಅಗ್ನಿದೇವನ್ನು ಎದುರು ಹಾಕಿಕೊಳ್ಳುವುದು ಒಳ್ಳೆಯದಲ್ಲ. ಇವನನ್ನು ಎದ್ದು ಎದುರು ಹಾಕಿಕೊಂಡು ಬದುಕುವುದು ಸಾಧ್ಯವಿಲ್ಲ. ನಾನು ಇವನೊಂದಿಗೆ ಕೈ ಜೋಡಿಸಿ ನಾನು ಮಂತ್ರಿ ಪಟ್ಟಕ್ಕೇರಿದ ನಂತರ ಇವನಿಗೆ ಸುಡುಗಾಡಕ್ಕೆ ಸಿದುಕಿ ಕಟ್ಟಲೇಬೇಕು. ನೋಡು ಅಗ್ನಿದೇವ, ನಮ್ಮಿಬ್ಬರ ನಡುವೆ ವೈರತ್ವ ತರವಲ್ಲ. ಏನೋ ಕೆಟ್ಟ ಗಳಿಯಲ್ಲಿ ಗಳಿಗೆಯಲ್ಲಿ ನಾನು ಇವಳೊಂದಿಗೆ ಹೀಗೆ ವರ್ತಿಸಿಕೊಂಡೆ. ನನ್ನನ್ನು ಕ್ಷಮಿಸಿಬಿಡು. ನಮ್ಮಿಬ್ಬರ ಗೆಳೆತನ ಹೀಗೆ ಮುಂದುವರಿಸು.
ಆಲ್ ರೈಟ್, ಇನ್ನು ಮುಂದಾದರೂ ಹೆಣ್ಣು ಈ ಜಗದ ಕಣ್ಣು ಎಂದು ಅರಿತುಕೊಂಡು ನಡೆಯುವುದನ್ನು ಕಲಿತುಕೊಳ್ಳೇ ದೇಸಾಯಿ ಗೌಡ.
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆಪ್ಪ. ಈ ನಿನ್ನ ಉಪಕಾರವನ್ನು ನಾನು ಯಾವ ಜನ್ಮದಲ್ಲೂ ಮರೆಯೋದಿಲ್ಲ.
ನೋಡಮ್ಮ, ಅಸಹಾಯಕ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣನ್ನು ಕಾಪಾಡುವುದು ಗಂಡಸಾಗಿ ಹುಟ್ಟಿರುವ ಪ್ರತಿಯೊಬ್ಬ ಮಾನವನ ಧರ್ಮ. ಹಾ, ಯಾರಮ್ಮ ನೀನು?
ನಾನು ಈ ಊರಿನ ಬಡ ರೈತನ ಹೆಂಡತಿ ಶಬರಿ ಅಂತ ನನ್ನ ಹೆಸರು. ನೀನ್ಯಾರಪ್ಪ?
ನಾನು ಯಾರು ನೋಡಮ್ಮ ತಾಯಿ ಶಬರಿ, ನಾನಾರೆಂಬುದು ಅರಿಯಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕುಳಿತಿರುವ ಸತ್ಯವನ್ನು ಬಿಚ್ಚಿಟ್ಟು ಈ ಸಮಾಜಕ್ಕೆ ಸಾರಿದಾಗಲೇ ಅರ್ಥವಾಗುವುದು ನಾನಾರೆಂಬುದು. ಹಾ, ಇರಲಿ ತಾಯಿ ಶಬರಿ, ದಾರಿಯಲ್ಲಿ ನಡೆಯುತ್ತಾನೆ ತಿಳಿಸುತ್ತೇನೆ, ಹೋಗೋಣ ನಡೆ.
ಹೋಗು ಹೋಗು ಅಗ್ನಿದೇವ, ಹೋಗು. ನಿನಗೇನು ಗೊತ್ತು, ನಿನ್ನ ಮಾತಾಪಿತರನ್ನು ಕೊಂದು ನಿನ್ನ ಮನೆಗೆ ಬೆಂಕಿ ಹಚ್ಚಿದ ನಯವಂಚಕ ಈ ದೇಸಾಯಿ ಗೌಡನೆಂದು. ನಿನ್ನಿಂದಲೇ ನನ್ನ ನನ್ನೆಲ್ಲ ಕಾರ್ಯ ಸಾಧಿಸಿಕೊಂಡು ನಂತರ ಕಳಿಸುವೆ ನಿನ್ನನ್ನು ಯಮದರ್ಶನಕ್ಕೆ. ಲೇ ಕೆಟ್ಟ ಸೂಳೆ ಶಬರಿ, ನನ್ನ ಕೆನ್ನೆಗೆ ಬಾರಿಸಿದ ಸೇಡಿಗೆ ಪ್ರತಿಕಾರವಾಗಿ ನಿನ್ನ ಮೈದುನ ಸಂಪತ್ ಮೇಲೆ ನನ್ನ ಮೋಸದ ಬಲೆ ಬೀಸಿ ಅವನನ್ನು ನನ್ನ ಕೈವಶ ಮಾಡಿಕೊಂಡು ಅವನಿಂದಲೇ ನಿಮ್ಮ ಮನೆ ಛಿದ್ರ ವಿಛಿದ್ರ ಮಾಡಿ ನಿಮ್ಮೆಲ್ಲರನ್ನು ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿಸಿ ಗಂಡನೇ ದೇವರೆಂದು ನಿತ್ಯ ಪತಿ ಪೂಜೆ ಮಾಡುವ ನಿನ್ನ ಗಂಡನ ತಲೆಯಲ್ಲಿ ನೀನು ನನಗೆ ಸೆರಗಾಸಿದ ಸೂಳೆ ಎಂದು ವಿಷದ ಬೀಜ ಬಿತ್ತಿ ನಿನ್ನನ್ನು ನೋಡಿ ಇಡೀ ಸಮಾಜದ ಜನ ಕೇಕೆ ಹಾಕಿ ಹಾಕಿ ನಗುವುದನ್ನು ನಾ ಕಂಡು ಪುಂಡ ಪುಟಾರಿಯಾದ ನಿನ್ನ ಇನ್ನೊಬ್ಬ ಮೈದುನ ಜಮದಗ್ನಿಗೆ ಹಲ್ಲು ಕಿತ್ತ ಹಾವಿನಂತೆ ಹುತ್ತನಂತೆ ತಿರುಗುವಂತೆ ನಾ ಮಾಡದಿದ್ದರೆ ನನ್ನ ಹೆಸರು ಛಲ ತೊಟ್ಟ ಛಲಗಾರ ಈ ದೇಸಾಯಿ ಗೌಡನೇ ಅಲ್ಲ.